ಸಹಕಾರ ಸಂಘಗಳ ಅಪರ ನಿಬಂಧಕರೂ ಆಗಿದ್ದ ಕೆಎಂ ಆಶಾ ಅವರನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ನಿಯಮಿತಕ್ಕೆ ವ್ಯವಸ್ಥಾಪಕ ನಿರ್ದೇಶಕಿಯನ್ನಾಗಿ ಹುದ್ದೆಗೆ 2 ವರ್ಷಗಳ ಅವಧಿಗೆ ಗುತ್ತಿಗೆ ಆಧಾರದ ಮೇಲೆ ನೇಮಿಸಿ ಆದೇಶಿಸಲಾಗಿದೆ. ಆಶಾ ಅವರಿಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಅವರು ಸರ್ಕಾರದ ಇಲಾಖೆಗಳಲ್ಲಿ ಅಥವಾ ಸಚಿವಾಲಯದಲ್ಲಿ ಸರ್ಕಾರದ ಸೇವೆಯಿಂದ ನಿವೃತ್ತಿ ಹೊಂದಿದ ಅಧಿಕಾರಿ ಅಥವಾ ನೌಕರರನ್ನು ಪುನಃ ಸರ್ಕಾರದ ಸವಲತ್ತು ಎಲ್ಲವನ್ನು ಪಡೆಯಲು ಆದೇಶದ ಪತ್ರವನ್ನು ತಿಳಿಸಲಾಗಿದೆ. ಇದಕ್ಕೆ ಮುಖ್ಯಮಂತ್ರಿಗಳು ಸಹ ಪತ್ರದ ಮೂಲಕ ತಿಳಿಸಲಾಗಿದೆ. ಈ ಬಗ್ಗೆ ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಶಿವಕುಮಾರ್ ನಾಯಕ್ ಅವರು, ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದಿದ ಕೆಎಂ ಆಶಾ ಪುನಃ ಸರ್ಕಾರಿ ಸವಲತ್ತು ಪಡೆಯುತ್ತಿರುವುದು ಕಾನೂನಿನಲ್ಲಿಲ್ಲ. ಇದಕ್ಕೆ ಸಿಎಂ ಹಾಗೂ ಸಹಕಾರ ಸಚಿವ ಕೆಎಂ ರಾಜಣ್ಣ ಅವರ ಕೃಪಾಶೀರ್ವಾದದಿಂದ ನೇಮಿಸಿಕೊಳ್ಳಲಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಕೂಡಲೇ ಆಶಾ ಅವರಿಗೆ ನೀಡಿರುವುದು ಹುದ್ದೆಗೆ ತಡೆ ನೀಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ಸಹ ಇದೇ ವೇಳೆ ನೀಡಿದರು.
ಸರ್ಕಾರದಿಂದ ಹಿಂದೆ ಸರಿಬೇಕು. ಮತ್ತೆ ಇದು ಸಾವಿರಾರು ಕೋಟಿಯ ವಹಿವಾಟು ಇರುವಂತಹ ಒಂದು ಸಂಸ್ಥೆ, ಒಂದು ಸರ್ಕಾರದ ಪ್ರಮುಖ ಸಂಸ್ಥೆ. ಇವತ್ತು ಆ ಪ್ರಮುಖ ಸಂಸ್ಥೆಯಲ್ಲಿ ಈ ರೀತಿ ಆಗ್ತಾ ಇರೋಂಥದ್ದನ್ನ ನಾವು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಖಂಡಿಸ್ತಾ ಇದ್ದೀವಿ. ಕೆ ರಾಜಣ್ಣ ಅವರು ಕೂಡಲೇ ಈ ತೀರ್ಮಾನದಿಂದ ಹಿಂದೆ ಸರಿಬೇಕು. ಮತ್ತೆ ಯಾಕೆ ಅವ್ರ ಗಮನಕ್ಕೆ ಬಂದಿಲ್ಲ? ಇಂಥ ಒಂದು ಎಲ್ಲೋ ಒಂದು ಕಡೆ ಇದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ವರುಣ ಕ್ಷೇತ್ರದಲ್ಲಿ ಅವರು ಇರುವಂಥದ್ದು ಕಂಡು ಬರ್ತಾ ಇದೆ. ಆಶಾ ಅವರು ಆ ಒಂದು ಜಾತಿಯ ವ್ಯಾಮೋಹದಿಂದ ಅವ್ರನ್ನ ಈ ಇಲಾಖೆಗೆ ಮರು ನೇಮಕ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಸಾರ್ವಜನಿಕ ವಲಯದಲ್ಲಿ ಮತ್ತೆ ಎಲ್ಲರೂ ಕೂಡ ಈ ಒಂದು ಸಂಸ್ಥೆಯ ಎಲ್ಲೋ ಒಂದು ಕಡೆ ಇದು ಅವ್ಯವಹಾರ ಆಗಿದೆ. ಮತ್ತೆ ಈ ಸಂಸ್ಥೆಯಿಂದ ಎಲ್ಲೋ ಒಂದು ಕಡೆ ಈ ಒಂದು ಆದೇಶನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡಿಲ್ಲ. ಮತ್ತೆ ಈ ಆದೇಶನ ಅವರು ಯಾವುದೋ ಒಂದು ಜಾತಿ ವ್ಯಾಮೋಹಕ್ಕೆ ಇದನ್ನ ಮಾರ್ಕೊಂಡಿದ್ದಾರೆ ಅಂತ ಹೇಳಿ ಕಂಡು ಬರ್ತಾ ಇದೆ. ಅದರಿಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆ ರಾಜಣ್ಣ ಅವರು ಈ ಒಂದು ನಿರ್ಧಾರದಿಂದ ಹಿಂದೆ ಸರಿಬೇಕು. ಮತ್ತೆ ಎಲ್ಲೋ ಒಂದು ಕಡೆ ಇದು ಆಗಿಲ್ಲ ಅಂದ್ರೆ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ನಾವು ಅವರ ನಾಳೆ ಅವರು ಏನು ನೇಮಕ ಆಗ್ತಾ ಇದ್ದಾರೆ, ಅವರು ಅಧಿಕಾರನ ತಗೊಳ್ಳೋವಂಥ ಸಂದರ್ಭದಲ್ಲಿ ಹೋರಾಟ ಮಾಡಿ ಆ ಅಧಿಕಾರನ ತಪ್ಪಿಸುವಂತ ಕೆಲಸ ಮಾಡ್ತೇವೆ. ಎಲ್ಲ ಸಾರ್ವಜನಿಕರಿಗೆ ಇದು ತಿಳಿಯುವಂಥದ್ದು ಮಾಡ್ತೇವೆ. ಮತ್ತೆ ಈ ಇಲಾಖೆಗೆ ಸಾಕಷ್ಟು ದಕ್ಷ ಆಡಳಿತ ಅಧಿಕಾರಿಗಳಿದ್ದಾರೆ. ಸಾಕಷ್ಟು ಜನ ಈ ಒಂದು ಕರ್ತವ್ಯ ನಿರ್ವಹಿಸಲಿಕ್ಕೆ ಸಾಕಷ್ಟು ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಅದರಿಂದ ಆ ಅಧಿಕಾರಿಗಳಿಗೆ ಅವಕಾಶ ಮಾಡಿಕೊಡಿ. ಇಂಥ ಒಂದು ಕರ್ತವ್ಯ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕೇ ಹೊರತು ಎಲ್ಲ ಒಂದು ಕಡೆ ಸರ್ಕಾರಿ ಹುದ್ದೆಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ಅವರು ಸೇವೆ ಸಲ್ಲಿಸಿ ನಿವೃತ್ತರಾದರೂ ಕೂಡ ಅವ್ರನ್ನ ಮತ್ತೆ ಮರು ನೇಮಕ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಎಲ್ಲೋ ಒಂದು ಕಡೆ ಸಾಕಷ್ಟು ಅಧಿಕಾರಿಗಳಿಗೆ ಅನ್ಯಾಯ ಮಾಡ್ದಂಗಾಗುತ್ತೆ. ಸಾಕಷ್ಟು ಅಧಿಕಾರಿಗಳು ಸಾಕಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರೋರಿಗೆ ಅನ್ಯಾಯ ಮಾಡ್ದಂಗಾಗುತ್ತೆ. ಎಲ್ಲೋ ರಾಜ್ಯ ಸರ್ಕಾರ ಈ ನಿರ್ಧಾರದಿಂದ ಸಾಕಷ್ಟು ಅಂದ್ರೆ ಬೇರೆ ಬೇರೆ ಇಲಾಖೆಗಳಲ್ಲೂ ಇದೇ ರೀತಿ ಮರು ನೇಮಕ ಆದ್ರೆ ಅಲ್ಲಿ ಆಡಳಿತ ಮಾಡ್ತಾರಂತ ಅಧಿಕಾರಿಗಳಿಗೆ ಅನ್ಯಾಯ ಮಾಡುವಂತ ಕೆಲಸ ಆಗುತ್ತೆ. ಅದರಿಂದ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಕೆ.ಆರ್. ರಾಜಣ್ಣ ಅವರು ಸಚಿವರು ಈ ಒಂದು ತೀರ್ಮಾನನ ಪರಿಶೀಲನೆ ಮಾಡಬೇಕು. ಈ ಅಧಿಕಾರನ ಏನು ಅವರು ತಗೊಂತಾ ಇದ್ದಾರೆ ಅದನ್ನ ತಡೆ ಹಿಡಿಯುವಂತ ಕೆಲಸ ಆಗಬೇಕು. ಏನು ದಕ್ಷ ಆಡಳಿತ ಅಧಿಕಾರಿಗಳಿದ್ದಾರೆ ಅವ್ರನ್ನ ಈ ಒಂದು ಆಡಳಿತ ಸಹಕಾರ ಆಡಳಿತ ಮಂಡಳಿಗೆ ಮಾರಾಟ ಆಡಳಿತ ಮಂಡಳಿಗೆ ನೇಮಕ ಮಾಡಬೇಕು ಅಂತ ಹೇಳಿ ತಮ್ಮ ಮಾಧ್ಯಮಗಳ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇನೆ. ಸಿಎಂ ಶಿವಕುಮಾರ್ ನಾಯ್ಕ್, ಸರ್ವ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು.
ಮಹಾಮಂಡಳಿಯಿಂದ ಆಶಾ ಅಂತಕ್ಕಂಥ ಒಂದು ಮಹಿಳೆಯನ್ನ ಇವತ್ತು ರಿಟೈರ್ಡ್ ಆದಂಥ ಮಹಿಳೆಯನ್ನ ಮತ್ತೆ ಮರು ನೇಮಕ ಮಾಡ್ಕೊಂಡಿದ್ದೀರಾ. ಅದಕ್ಕೆ ಅರ್ಹರಾದಂಥ ಇನ್ನೂ ಸಾಕಷ್ಟು ಒಂದು ದೊಡ್ಡ ಮಟ್ಟದ ವ್ಯಕ್ತಿಗಳಿದ್ದಾರೆ, ಅಂಥವ್ರನ್ನ ನೀವು ಈ ಹುದ್ದೆಗೆ ಒಂದು ಇದು ನೇಮಕ ಮಾಡ್ಕೋಬೇಕು. ಮತ್ತೆ ಯಾಕೆ ರಿಟೈರ್ಡ್ ಆದಂಥ ಒಂದು ಹೆಣ್ಮಗಳನ್ನ ನೀವು ತಗೊಂಡಿದ್ದೀರಾ? ಇದಕ್ಕೆ ತಕ್ಕಾದ ಒಂದು ನಮ್ಮ ಸಿದ್ದರಾಮಯ್ಯ ಅವರು ಕೂಡ, ರಾಜಣ್ಣ ಅವರು ಕೂಡ, ಇದಕ್ಕೆ ಸಂಬಂಧಪಟ್ಟಂತವರು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಇದು ಇಲ್ಲಿಗೆ ಬಿಡಲ್ಲ. ಯಾಕೆಂದ್ರೆ ನಾನು ಒಂದು ರಾಷ್ಟ್ರೀಯ ಮಹಿಳಾ ಒಂದು ಅಧ್ಯಕ್ಷ ಆಗಿ, ಒಂದು ಮಹಿಳೆ ಆಗಿ ನಾನು ಇದಕ್ಕೆ ಒಂದು ಧ್ವನಿಯನ್ನ ಎತ್ತುತ್ತಾ ಇದ್ದೀನಿ. ಈ ಈ ಈ ಎಮ್ಮನ್ನ ನಾವು ಈ ಆಶಾ ಅಂತಕ್ಕಂಥ ಒಂದು ಹೆಣ್ಮಕ್ಳನ್ನ ನೀವು ಈ ಮತ್ತೆ ಇದೇ ಉದ್ಯೋಗದಲ್ಲಿ ನೀವು ಮುಂದುವರಿಸ್ತೀರಾ ಅಂದ್ರೆ ಇದಕ್ಕೆ ತಕ್ಕಾದ ಒಂದು ಉಗ್ರ ಹೋರಾಟವನ್ನ ನಾವು ಕೈಗೆತ್ಕೋಬೇಕಾಗತ್ತೆ. ಎಚ್ಚರಿಕೆ ಅಂತಲೂ ಕೂಡ ನಾನು ಹೇಳ್ತೀನಿ. ನಾನು ಸರ್ವ ಸಂಘಟನೆಯಿಂದ ಒಂದು ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆಯಾಗಿ ಜಯಂತಿ ಗೌಡ ನಾನು ಮಾತಾಡ್ತಾ ಇದ್ದೀನಿ. ದಯಮಾಡಿ ಇದು ಒಂದು ಎಚ್ಚರಿಕೆ ಅಂತಾನೆ ತಗೊಳ್ಳಿ. ನಮಸ್ಕಾರ.